ಏನಲ್ಲ
ನಿಮ್ ಹೆಸ್ರ ಮ್ಯಾಗ ಗಿಫ್ಟ್ ಬಂದೈತೆ ಅಣ್ಣ.
ನಮ್ಮ ಹೆಸರು ಮ್ಯಾಗ ಕರೆಗೂ ನಮ್ಗೆ ಯಾರು ಕೊಟ್ರು ಇಂಥ ಗಿಫ್ಟ್? ದೋಸ್ತ ವಜ್ಜ ಐತಿ ನೀನ, ಎರಡು ಕೆಜಿ ಇದ್ದಂಗೈತಿ, ರೊಕ್ಕ ಐತೆ ಒಂದು ಒಂದ್ ಲಕ್ಷ ರೂಪಾಯಿ.
ದೋಸ್ತ, ಬಾಂಬ್ ಐತೆ ನೋಡು.
ಏ ಅಂತ ಮಾತಾಡ್ತು ಅಲ್ಲೇ ಬಾಂಬ್ ಬೇಕಿರ್ತದ ಒಳಗೆ.
ಯಾರು ಕೊಟ್ರೆ ಹೆಸರೇ ಇಲ್ಲ ನೀನು ಅವ್ರದ್ದು.
ರೊಕ್ಕ ಇದ್ರ ನಾ ಇಬ್ರು ತಗೋ, ಅಕಸ್ಮಾತ್ ಬಾಂಬ್ ಇದ್ರ ನೀ ಒಬ್ಬನೇ ಸಾಯಿ.
ಹ್ಮ್
ತಗೋ.
ಶಾಣೆಗೆ ಹೋಗಪ್ಪ, ಹಿಡಿ ಹೋಗ ಹೋ ಮರೆ.
ಯಾಕ?
ಸತ್ರ ಇಬ್ರು ಕೂಡ ಸಾಯುದು.
ಹ್ಮ್ ಹೇಳಿ ಕೇಳಿ ಯಾಕೆ ನಮ್ಮ ಐದು ಮೂರು ಹೊಲೆ ಮುಗಿತು ಹೋಗ್.
ಇಲ್ಕಂದ್ರೆ ಇಲ್ಲಿ ನೋಡು, ಅವಂಗ ಕೊಟ್ಕ ಹೊಳ್ಳೆ. ಅಲ್ಲೋ ಸತ್ರ ಒಬ್ನೇ ಸಾಯ್ಲೆ.
ಹೇಳಿ ಕೇಳಿಲಿ, ಅವಾಗ ಅಕಸ್ಮಾತ್ ಒಂದ್ ಒಂದ್ ಲಕ್ಷ ರೂಪಾಯಿ ಐತೆ ತಿಳ್ಕೊ, ಎಪ್ಪತ್ತು ಸಾವಿರ ನನಗ, ಮೂವತ್ತು ಸಾವಿರ ನನಗ, ಅಕಸ್ಮಾತ್ ಬಾಂಬ್ ಐತೆ ತಿಳ್ಕೊ, ಒಬ್ಬನೇ ಸಾಯಿ.
ಹಾ
ಕಲಾಸಿಲ್ಲ ಎಪ್ಪತ್ತು ಸಾವಿರ ರೊಕ್ಕ ಮನೆಗೆ.
ಸತ್ರ ನೀನೇ ಸಾಯ್, ರೊಕ್ಕ ನೀನೇ ತಗೋ ಆಯ್ತಾ? ತಗೊಂಡ್ರೆ ಫಿಫ್ಟಿ ಫಿಫ್ಟಿ, ಇಲ್ಲಾಂದ್ರೆ ಬೇಡ.
ಏನ್ ನಾವು ಹಂಗೆ ತಪ್ಪು ತಿಳ್ಕೊಂಡು ಬಾಂಬ್ ಐತಿ ತಿಳ್ಕೊಂಡು ಹರ್ದ್ ನೋಡಲ್ಲ, ಹೌದಿಲ್ಲ?
ಹೌದು, ನೋಡಕ್ ನಮ್ಗೇನ್ ಗೊತ್ತಾಗುತ್ತೆ. ಡಂಬಿಗೆ ಬಂದಿತ್ತು,
ಹಂಗೆ ನೋಡಗಪ್ಪಲೇ.
ಹುಷಾರು. ನಾ ಯಾವ್ದಕ್ಕೂ ಸ್ವಲ್ಪ ದೂರ ಹೋಗಿಲ್ಲ.
ಏ ದೋಸ್ತ, ನಿನಗ್ ಕಳ್ಸ್ಯಾರಲ್ಲೇ?
ಹೆಂಗಾಯ್ತು?
ಏ ಇದ್ರ ಕಲರ್ ಕರ್ಗೆ ಐತ್ ನೋಡ.
ಏ ಏನ್ ಮಾತಾಡ್ತೀವ ನೀನ?
ಯಾಕೆ?
ಕಾರ್ಗೆ ನನಗೆ ಕಳ್ಸ್ದಂಗ ಅನ್ನೋದು
ಏ ನಿನಗೆ ಕಳ್ಸ್ಯಾರ ಓ ಮರ, ಮತ್ತೆ ಕರ್ಗೈತಿ ಮತ್ತಿದು.
ನಂದಲ್ಲ ಮರ, ನಿಂದ ಇದು. ಕಾರ್ಗಿದ್ರೆ ನನಗೆ ಕಳ್ಸ್ತಾರನ?
ಬಿಳಿ ಇದ್ರ ನನಗ್ ಬಂದ ತಿಳ್ಕೊಳ್ಳೋದು, ಕರ್ಗ ಬಂದ್ರೆ ನೀನ್ ತಿಳ್ಕೊಳ್ಳೋದು.
ಹ್ಞೂ ಈಗ ಮತ್ತೆ ಕಾರ್ಗೈತಿ, ಒಳಗೆ ಏನದ ಒಳಗೆ ಅದನ್ನ ನೋಡ್ಬೇಕಿಲ್ಲ ನಾವು.
ಅದೇ ಹರಿಬೇಕತ್ ಮಾಡಾಕತ್ತೀನಿ, ಅಂಜಿಕ್ ಬರತ್ತ ಬಾಂಬ್ ಒಂದ್ ಅಂದಿ
ಯಾರ ಕೆಲ ಸುಮ್ಮತ್ತದನ್ನ?
ಅಲ್ವಾ? ನಮ್ಮ ಮನೆ ಕೂತಾನ ಬಾಲಿ
ಹಾ ನಡಿ, ಅಲ್ಲಿ ತೋರ್ಸಂಬ.
ಅಣ್ಣ. ಇದ್ರ ಏನೈತ್ ನೋಡು, ಓಪನ್ ಮಾಡಿ ನೋಡು.
ಇದ್ರಾಗ ಏನು ಬಾಮ್ ನೀ ನನ್ಗೆ ಬಾಂಬ
ಇವ ಅನ್ನ ಕೂತಾನ ಬಾಂಬ್ ಐತತ್ತ. ಇಲ್ಲ ಇಲ್ಲ ಬಾಂಬ್ ಇಲ್ಲ ಅಣ್ಣ, ಇದು ರೊಕ್ಕ ಅಣ್ಣ, ಒಂದ್ ಒಂದ್ ಲಕ್ಷ ರೂಪಾಯಿ ರೊಕ್ಕ ಅದಾವ ತಗೋಣ.
ಹೇಳಕತ್ತೇನಿ ಕೇಳ,
ರೊಕ್ಕಲ್ಲ ನಾವು
ಹಾ ಅಣ್ಣ, ನಿನ್ ಒಂದ್ ಒಂದ್ ಎರಡು ರೂಪಾಯಿ ಕೊಡ್ತೀನಿ ಅಣ್ಣ.
ರೊಕ್ಕಲ್ಲ ಬಾಂಬ್ ಇರ್ಬೋದು.
ಅವತ್ತು
ಅಲ್ರಲ್ಲ, ಏ
ಏನ್ ಅಣ್ಣ ಇದು?
ಗಿಫ್ಟ್ ಐತಲೇ,
ಅದೇ
ನಾ ಅದೇ ಹೇಳಿ ಅವನಿಗೆ, ಇವನೇ ಬಾಂಬ್ ಅಂತಾನೆ ಅವ ಕರಿಬ್ಯಾವ.
ಗಿಫ್ಟ್ ಐತಲ್ಲ ಯೂಟ್ಯೂಬ್ ಇಂದ ಹಂಡ್ರೆಡ್ ಕೆ ಆಗ್ಯದಲ್ಲ ನಿಂದು.
ಹೌದಾ?
ನಮಸ್ಕಾರ ಸ್ನೇಹಿತರೆ, ನಮ್ದು ಆನಂದ್ ಯೂಟ್ಯೂಬ್ ಚಾನಲ್ ಇತ್ತು, ಹಂಡ್ರೆಡ್ ಕೆ ಅದು ಬಂದದ Silver play button. Congratulations. ಕಷ್ಟಪಟ್ಟು ವಿಡಿಯೋ ಮಾಡ್ತಾನ ನೋಡಿರಿ, ಆ ಕಡೆ ಈ ಕಡೆ ಓಡಾಡಿ ಮಾಡ್ತಾನ, ಭಾಳ ಕಷ್ಟಪಟ್ಟು ನೋಡಿ. ನಾನು ದಯವಿಟ್ಟು ನೀವು ನೋಡಾತಿರಿ ನೋಡಿ, ಹಂಡ್ರೆಡ್ ಕೆ ಮಾಡಿರಿ, ತುಂಬ ಖುಷಿ ಆಗ್ತದೆ ನನಗೆ. ಸ್ನೇಹಿತರೆ, hundred K subscribers, silver play button silver play button ಬಂದದ, ಯೂಟ್ಯೂಬ್ ಅವ್ರು ಕಳ್ಸ್ಯಾರ, ತುಂಬ ಖುಷಿ ಆಗ್ತದ. Back to back up silver play button ಬರತ್ತಾವು. Thank you.
Next diamond
Diamond waiting, diamond ತುಂಬ ಕಷ್ಟ ಆಗ್ತದ,
ತುಂಬಾ ಕಷ್ಟ ಆಗ್ತದೆ.
ಆಗ್ತದ, ನಿಮ್ಮ ಆಶೀರ್ವಾದ ಇದ್ರ ಗ್ಯಾರಂಟಿ ಬರ್ತದ.
ಆದ್ರೆ ಬರ್ತದ. ನೋಡೋಣ, ಗೊತ್ತಿಲ್ಲ ಅದು ಯಾವಾಗ ಐತೋ, ನಮ್ಮ ಮನೆ ಬರ್ದಾಗ ಬರ್ತದ,
ಶಿಲ್ಪ ಇದನ್ ತಿಗ ಮೈಕ್ ದಾಡಿಗೆ ಹಾಕಿ.
ಇರ್ಲ ಅದೇ.
ಚೇಂಜ್ ಇಲ್ಲ. Thank you, love you. ತುಂಬ ಖುಷಿ ಆಯಿತು ನಿಮಗೆ, ತುಂಬ thank you subscribers. ನಿಮ್ಮಿಂದ ಇದು ಆ, ನಮ್ಮೆಲ್ಲ ಸಬ್ಸ್ಕ್ರೈಬರ್ಸ್ ತುಂಬ thank you, thank you so much. ತುಂಬ ಹೃದಯ ಧನ್ಯವಾದಗಳು ನಿಮ್ಗೆ, ನಮ್ಗೆ ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ thank you. ನಿಮ್ಮನ್ನ ಯಾವತ್ತೂ ಮರೆಯಂಗಿಲ್ಲ ನಾವು. Thank you, love you, love you so much. ಇದೇ ಖುಷಿಯಲ್ಲಿ ನಮ್ಗೆ ಇದಕ್ಕೆ ಫಾರಿನ್ ಟ್ರಿಪ್ ಕರ್ಕೊಂಡು
ಮಾಲ್ಡೀವ್ಸ್ಗ.
ಕರ್ಕೊಂಡು ತುಂಬ ಖುಷಿ ಆಯ್ತು ನಮ್ಗೆ.
ಏನ್ ಹೇಳಿ?
ಎಲ್ಲಿದಿಲ್ಲಿ?
ಮನ್ಯಾಗ ಅದೀನಿ ಹೇಳೆ.
ನಮ್ಮ ಮನ್ಯಾಗ ಯಾರು ಇಲ್ಲೋ, ನಮ್ಮ ಹುಡುಗಿ ಬಂದಾಳ ಬಾರೋಲೆ.
ಅಲ್ಲಿ ಹುಡುಗಿ ಬಂದ್ರ ಏನ್ ವಾಚ್ಮನ್ ಡ್ಯೂಟಿ ಮಾಡಕ್ ಬರ್ಲಿ ನಿಮ್ಮ ಮನೆಗೆ?
ಹಂಗಲ್ವಲೆ, ನಮ್ಮ ಹುಡುಗಿ ಜೊತೆ ಆಕಿನ್ ಗೆಳತಿನೂ ಬಂದಾಳ ಬಾರೋಲೆ.
ಹೌದಾ? ಅಲೇ ಬಂದೆ ತಡೆಯವನು ಅವನ.
ಸುರಸುಂದರ ಸುರಸುಂದರ.
ತಿಕ್ ತಿಕ್ ಮಗನ, ಚಿಕನ್ ತಿನ್ ಭಾಂಡೆ ತೊಳೆಲ್ಲ ಹೋಗ್ತಿ ತಿಕ್ ತಿಕ್.
ಪ್ರಭು ಹರಿರಾಮ್ ಕೃಷ್ಣ ರಾಧಮ್ ಜಗನ್ಮೋಹನ್ ರೆಡ್ಡಿ ಕ್ಯಾ.
ದೋಸ್ತ, ಹೊಸ ಫೋನ್ ತೊಗೊಂದಿನು.
ಐಫೋನ್ ತಗೋಬೇಕಿಲ್ಲ.
ಐಫೋನ್ ಏನ್ ತಗೋತೀವ ಮರೆ, ಅದ್ರಾಗ ಚಾರ್ಜಿಂಗ್ ಸರಿ ಬರುದಿಲ್ಲ, ಮತ್ತ ಸ್ಟೋರೇಜ್ ಜಲ್ದಿ ತುಂಬತೈತಿ, ಮತ್ತ ಚಾರ್ಜರ್ ಸಪ್ರೇಟ್ ರೊಕ್ಕ ಕೊಟ್ಟು ತಗೋಬೇಕತ್ತ. ಇಲ್ಲ ದೋಸ್ತ, ರೊಕ್ಕ ಇಲ್ಲ.
ಹಂಗನ್ನಲ್ಲ ಮತ್ತೆ.
ಹಿಂಗೆ ಕೂತಿಲ್ಲ, ಏನು ಕೆಲಸ ಇಲ್ಲ?
ಏನಿಲ್ಲ ಮರೆ ಕೆಲಸ.
ಕಿಶೆದ ರೊಕ್ಕ ಇಟ್ಟಿಟ್ಟಿ?
ರೊಕ್ಕ ಒಂದ ಇಲ್ಲೊಂದು ಎಪ್ಪತ್ತದು, ಇಲ್ಲೊಂದು ಮೂವತ್ತದು.
ಹಬ್ಬ.
ಎಲ್ಲಿಗೆ ಒಲೆ?
ನನ್ನ ಬತ್ತಾಕೊಂಡ್ ತಿಳ್ಸದಾವು ದಾರು ಕುಡಿಯಕ್ ಹೋಗುಮ ಹಬ್ಬ.
ಹಲೋ ರೀ. ಹಾಂ ಏ ದೋಸ್ತ, ನೀ ಏನು ಹಿಡಿತಿ?
ಹಾ.
ಬಿರಿಯಾನಿ ತಿಂತೀಯ?
ಹ್ಮ್ ತಿಂತೀನಿ.
ಮತ್ತೆ ಇದು?
ಏ ಎಲ್ಲ ಮಾಡ್ತೀನಿ ದೋಸ್ತ.
ಹೌದಾ?
ದೋಸ್ತ ಯಾರಾದಾರ ಫೋನ್ದಾಗ?
ನಿಮ್ಮ ಅಪ್ಪಲೇ.
ಹಲೋ ಅಣ್ಣ, ನೀವು ಹೇಳಿದ ಜಾಗನ ನಾ ಬಂದೀನಿ ರೀ, ಇಲ್ಲಿ ಗಿಡ ತೆಗಳು ಬಂದು ನಿಂತೀನಿ ರೀ.
ಹಾಂ ರೀ, ಅಲ್ಲೇ ಇಟ್ಟು ಹೋರಿ.
ಅಣ್ಣ, ಇಲ್ಲೇ ಹ್ಯಾಂಗೆ ಇಟ್ಟು ಹೋಗುದ್ರಿ ಅಣ್ಣ? ಯಾರು ತೊಗೊಂಡ್ರ?
ನಾ ನಿಮ್ಮನ್ನ ನೋಡೀನಿ ರೀ, ಅಲ್ಲೇ ಇಟ್ಟು ಹೋರಿ.
ಆಯ್ತು ಆಯ್ತು ಹೇಳ್ರಿ. ಓ ಟಿ ಪಿ ಹೇಳ್ರಿ.
ಜೀರೋ ಒನ್ ಟೂ ತ್ರೀ ರೀ.
ಹಾಂ ಆಯ್ತು, ಇಲ್ಲೇ ಇಟ್ಟು ಇರ್ತೀನಿ ನೋಡೋಣ. ಹಾಂ ಓಕೆ. ಮಂಗೆ ಆಡ್ಸಿ ಮಗ ಒಯ್ದು ಮಕ್ಳು ತಕೊಳಕ್ ನೀರು ಆರ್ಡರ್ ಮಾಡ್ಯಾನ. ಏ ದೋಸ್ತ, ದೋಸ್ತ ಹೊರಗೆ ಬಾರ್ಲೆ.
ಏನ್ ಕಿರಿಕಿರಿ ಒಲೆ? ಏನ್ ಒಲೆ?
ಏ ದೋಸ್ತ ಹೊರಗೆ ಬಾರ್ಲೆ.
ಏನ್ ಒಲೆ?
ನೀರ್ ಚಲ್ತು.
ಹೆಂಗ?
ಹಿಂಗ.
ਮੈਂ ਗਿਰਿਆ ਹੋਇਆ ਬੰਦਾ ਜਮਾ ਨੀਚ ਬੱਲੀਏ।